ರಾಜ್ಯಾದ್ಯಂತ ಈ ಬಾರಿ ಉತ್ತಮವಾದ ಮಳೆ ಆಗ್ತಾ ಇದೆ. ಎಲ್ಲೆಡೆಯೂ ಕೂಡ ನೀರು ನೀರು, ಎಲ್ಲ ಜಲಾಶಯಗಳು, ಎಲ್ಲ ಜಲಪಾತಗಳು, ಎಲ್ಲ ನದಿಗಳು ಉಕ್ಕಿ ಹರಿಯುತ್ತಿದೆ. ಇನ್ನು ಬೆಂಗಳೂರಿಗೆ ಅತ್ಯಂತ ಸಮೀಪ ಇರುವಂತಹ ಜಲಪಾತ ಒಂದು ಉಕ್ಕಿ ಹರಿತಾ ಇದೆ. ಆ ಒಂದು ಜಲಪಾತದಲ್ಲಿ ನೀರು ಧುಮುಕುತ್ತಿದ್ದರೆ ಮುತ್ತಿನ ಮಣಿಗಳಂತೆ ಕಾಣಿಸ್ತಾ ಇದೆ. ಅದುವೇ ಮುತ್ಯಾಲಮಡು. ಇದು ಆನೇಕಲ್ ಪಟ್ಟಣದಿಂದ ಕೇವಲ ಐದು ಕಿಲೋಮೀಟರ್ ದೂರದಲ್ಲಿದೆ. ಬೆಂಗಳೂರಿನಿಂದ ಒಂದು ಇಪ್ಪತ್ತೈದು ಕಿಲೋಮೀಟರ್ ಆಗ್ಬೋದು. ಇಂದೇ ಭೇಟಿ ಕೊಡಿ ಆ ಒಂದು ಮುತ್ಯಾಲ ಮಡುವಿಗೆ. ದಟ್ಟಣೆಯ ಅರಣ್ಯ ಭಾಗದಲ್ಲಿ ಇರುವಂತಹ ಈ ಒಂದು ಮುತ್ಯಾಲಮಡು ಮೇಲಿಂದ ಧುಮುಕುತ್ತಿದ್ದರೆ ಆ ಒಂದು ಹನಿಗಳು ಮುತ್ತಿನ ಹನಿಗಳಂತೆ ಕಾಣಿಸ್ತಾ ಇದೆ. ಅದುವೇ ಮುತ್ಯಾಲಮಡು. ಮುತ್ಯಾಲಮಡು ಈಗ ಮೈದುಂಬಿ ಹರಿಯುತ್ತಿದೆ. ಆ ಒಂದು ಮೈದುಂಬಿ ಹರಿಯುತ್ತಿರುವಂತಹ ಆ ಕಿರು ಜಲಪಾತದ ಆ ರಮಣೀಯ ಎಲ್ಲ ದೃಶ್ಯಗಳನ್ನ ಕಣ್ತುಂಬಿಕೊಳ್ಳೋಣ ಬನ್ನಿ. ಹೀಗೆ ತಳುಕುತ್ತಾ ಬಳುಕುತ್ತಾ ಮೇಲಿಂದ ಧುಮುಕ್ತಾ ಇರುವಂತ ಈ ಒಂದು ಮುತ್ತಿನಂತೆ ಕಾಣುವಂತ ಮುತ್ಯಾಲಮಡು ಆಕರ್ಷಣೀಯ ಕೇಂದ್ರವಾಗಿದೆ. ಬೆಂಗಳೂರಿಗೆ ಅತ್ಯಂತ ಸಮೀಪದಲ್ಲಿರುವಂತಹ ಕಿರು ಜಲಪಾತ ಇದು. ಈ ಒಂದು ಜಲಪಾತದಲ್ಲಿ ಯಾವಾಗ ಮಳೆಗಳು ಆರಂಭವಾಗ್ತವೋ ಆಗ ಈ ಒಂದು ಜಲಪಾತ ಹೀಗೆ ಕಾಣಿಸುತ್ತೆ. ವರ್ಷದಲ್ಲಿ ಪ್ರತಿನಿತ್ಯವೂ ಕೂಡ ಹರಿಯುತ್ತೆ. ಆದ್ರೆ ಮಳೆಗಾಲದಲ್ಲಿ ಮೈ ತುಂಬಿಕೊಳ್ಳುವಂತ ಈ ಒಂದು ಕಿರು ಜಲಪಾತದ ಇನ್ನಷ್ಟು ದೃಶ್ಯಗಳನ್ನ ನೋಡೋಣ ಬನ್ನಿ. ಈಗ ಪ್ರವಾಸಿಗರು ಹೆಚ್ಚಾಗಿ ಬರ್ತಾ ಇದ್ದಾರೆ. ಪ್ರವಾಸಿಗರ ಬಾಯಲ್ಲಿ ಕೇಳಿ ಈ ಒಂದು ಮುತ್ಯಾಲ ಮಡುವಿನ ಬಗ್ಗೆ.
ನನ್ನ ಹೆಸರು ಆಶಾ ಇಚ್ಚಂಗೂರು. ನಾವು ಮುತ್ಯಾಲಮಡುವಿಗೆ ಬಂದಿದ್ವಿ, ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿ. ಬಟ್ ಇಲ್ಲಿರೋ ಪ್ರಕೃತಿ ಸೌಂದರ್ಯ ತುಂಬ ಚೆನ್ನಾಗಿದೆ. ಜೊತೆಗೆ ಫಾಲ್ಸ್ ಇದೆ, ಅದನ್ನು ಶಂಕುಚಕ್ರ ಅಂತ ಹೇಳಿ ಕರೀತಾರಂತ ಇವತ್ತೇ ಗೊತ್ತಾಯಿತು. ಸೊ ಅದು ಮುತ್ಯಾಲಮಡುಗು ಫಾಲ್ಸು ಮಳೆ ಬಂದಿರೋಕ್ಕಿಂತ ಇನ್ನೂ ತುಂಬ ಚೆನ್ನಾಗಿದೆ, ನೋಡ್ಬೋದು. ಬಟ್ ನೀವು ಒಮ್ಮೆ ಬಂದು ವಿಸಿಟ್ ಮಾಡಿ. ಒನ್ ಡೇ ಇದ್ದು ಬೇಕಾದ್ರೆ ನೀವು ಸ್ಟೇ ಇದ್ದು ಹೋಗ್ಬೋದು. ಪಕ್ಕದಲ್ಲಿ ಬೋಟಿಂಗ್ ಇದೆ, ಬೋಟಿಂಗಲ್ಲೂ ಇದು ಟೂ ಅವರ್ಸ್ ತ್ರೀ ಅವರ್ಸ್ ಬಂದು ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು.
ಅಂದರೆ ಫ್ಯಾಮಿಲಿ, ಫ್ರೆಂಡ್ಸು ಹಾಗೆಲ್ಲ ಬಂದು
ಫ್ಯಾಮಿಲಿ, ಫ್ರೆಂಡ್ಸು ಎಲ್ಲರೂ ಬಂದು ಇದ್ದು ಹೋಗ್ಬೋದು. ಬೆಂಗಳೂರಿಗಿಂತ ಹತ್ರ ಹೋಲಿಕೆ ಮಾಡಿಕೊಂಡ್ರೆ ಇದೇ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಸೊ ಅಲ್ಲಿ ನಾವೇನಾನ ಟ್ರಿಪ್ಸ್ ಔಟ್ಸೈಡ್ ಹೋಗ್ಬೇಕಾದ್ರೆ ಶಿವಮೊಗ್ಗ ಈ ಥರ ತುಮಕೂರು ಔಟ್ಸೈಡ್ ಹೋಗಬೇಕಾಗುತ್ತೆ. ಬಟ್ ಹತ್ರ ಇರೋದಕ್ಕಿಂತ ಈ ಥರ ತುಂಬ ಚೆನ್ನಾಗಿರೋ ಫಾಲ್ಸು ಎಲ್ಲೂ ಸಿಗಲ್ಲ. ಸೊ ಒಮ್ಮೆ ಬಂದು ನೋಡಿ.
ಪ್ರಕೃತಿ ನಡುವೆ ನಡುವೆ ಇರುವಂಥದ್ದು.
ಹೌದು, ದಟ್ಟವಾದ ಕಾಡಿದೆ, ಜೊತೆಗೆ ನೋಡೋಷ್ಟರಲ್ಲಿನೇ ನಾವೇ ಹೇಳ್ಬೋದು ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು.
ಹೇಗೆ ಅನಿಸ್ತು ನಿಮ್ಗೆ?
ಬಟ್ ನೋಡೋಷ್ಟರಲ್ಲಿನೇ ಖುಷಿ ಆಗುತ್ತೆ ಫಾಲ್ಸ್ಗಿಂತ. ಸೊ ಎಂಜಾಯ್ ಮಾಡೋದು ಅವ್ರವ್ರ ಮನ್ಸಿನ ಮೇಲೆ ಡಿಪೆಂಡ್ ಇರುತ್ತೆ. ಡಿಪ್ರೆಷನ್ನು ಫ್ರೆಶಲ್ಲಿ ಇದ್ದರೆ ಬೇಕಾದ್ರೆ ಬಂದು ಒನ್ ಡೇ ಇದ್ದು ಹೋಗ್ಬೋದು. ಆಶಾ.
ಹಾ ಹಾ, ಮುತ್ಯಾಲು ಮಡುವಿನಲ್ಲಿ ಈ ಒಂದು ಜಲಪಾತವನ್ನು ನೋಡ್ತಿದ್ರೆ ಆ ಆ ಒಂದು ಜಲಪಾತದ ಅಡಿ ಕುಳಿತು ಆ ಒಂದು ರಮಣೀಯವಾದಂತಹ ಆ ತಣ್ಣನೆಯ ನೀರಿನಲ್ಲಿ ಮಿಂದು ಹೇಳೋಣ ಅಂತ ಅನ್ಸುತ್ತೆ. ಈ ರೀತಿಯಾದಂತಹ ಮುತ್ಯಾಲಮಡು ಆನೇಕಲ್ ಪಟ್ಟಣಕ್ಕೆ ಸಮೀಪದಲ್ಲಿಯೇ ಇದೆ. ಹಿಂದೆ ಈ ಒಂದು ಮುತ್ಯಾಲ ಮಡುವಿಗೆ ಭೇಟಿ ನೀಡಿ. ಮುತ್ಯಾಲ ಮಡುವಿನ ಬಗ್ಗೆ ಮತ್ತಷ್ಟು ಪ್ರವಾಸಿಗರು ತಮ್ಮ ಸಂತಸವನ್ನು ವ್ಯಕ್ತಪಡಿಸಿದ್ದು ಹೀಗೆ.
ತುಂಬ ಚೆನ್ನಾಗಿದೆ ಫಾಲ್ಸ್ ನೋಡೋಕೆ. ನಾವು ಸುಮಾರು ದಿನ ಆಯ್ತು ಬಂದು ಈ ಕಡೆ, ಬಟ್ ಇವತ್ತು ಬಂದರೆ ಮೈಂಡ್ ರಿಲ್ಯಾಕ್ಸ್ ಮಾಡೋಣ ಅಂತ ಬಂದರೆ, ಬಟ್ ಫಾಲ್ಸ್ ನೋಡಿದ ತಕ್ಷಣ ತುಂಬ ಮೊದಲಿಗಿಂತ ಇವಾಗ ಸ್ವಲ್ಪ ಡೆವಲಪ್ಮೆಂಟು ಇದೆ, ಬಟ್ಟು ಜನ ಸ್ವಲ್ಪ ಕಮ್ಮಿ ಬರೋದು ಅನಿಸಿದೆ. ಸುಮಾರು ನಾವು ಬೇರೆ ಕಡೆ ಈ ಚಿಕ್ಕಮಗಳೂರು ಆ ಕಡೆ ಹೋಗಬೇಕಿತ್ತು ಫಾಲ್ಸ್ಗಳು ನೋಡೋಕೆ. ನಮ್ಮ ಆನೇಕಲ್ಲಲ್ಲೇ ಇದೆ ಅಂದರೆ ನಮ್ಗೆ ತುಂಬ ಖುಷಿ ಆಗುತ್ತೆ. ಬಟ್ ಇದನ್ನು ಸೋಷಿಯಲ್ ಮೀಡಿಯಾದಲ್ಲಾಗಲಿ ಬೇರೆ ಥರ ನ್ಯೂಸ್ಗಳಲ್ಲಾಗಲಿ ತೋರಿಸ್ಬೇಕು. ಈ ನಮ್ಮ ಬೆಂಗಳೂರಲ್ಲಿ ಈ ಥರ ಒಂದು ಫಾಲ್ಸ್ ಇದೆ, ತುಂಬ ಜನ ಬರ್ತಾರೆ. ಯಾಕಂದರೆ ವೀಕೆಂಡ್ ಬಂದರೆ ಮಕ್ಕಳು ಎಲ್ಲ ತುಂಬ ರಿಲ್ಯಾಕ್ಸ್ ಮಾಡಬೇಕು. ಮಕ್ಳಿಗೂ ಫಾಲ್ಸು ಔಟ್ಸೈಡ್ ಹೋಗ್ಬೇಕಂದ್ರೆ ತುಂಬ ಇಷ್ಟ. ಬಟ್ ಇಂಥ ಜಾಗದಾಗೆಲ್ಲ ತೋರಿಸಿದ್ರೆ, ಇನ್ನೊಂದು ಈ ಫಾಲ್ಸ್ ಇರೋದು ಬಂದು ಒಂದು ಕಾಡು ಪ್ರದೇಶದಲ್ಲಿ ಇದೆ. ಕಾಡು ಪ್ರದೇಶದಲ್ಲಿ ಇದ್ದಾಗ ಹಸಿರು ಆ ಕಡೆ ಮರಗಳನ್ನೆಲ್ಲ ನೋಡಿದ್ರೆ ಮಕ್ಕಳಿಗೆ ಅಟ್ರಾಕ್ಷನ್ ಆಗುತ್ತೆ. ತುಂಬ ಚೆನ್ನಾಗಿದೆ ಸರ್, ನೋಡೋಕೆ ತುಂಬ ಚೆನ್ನಾಗಿದೆ. ಮತ್ತು ಬೋಟಿಂಗ್ ಸಹ ಇದೆ, ರಿಲ್ಯಾಕ್ಸ್ ಮಾಡೋದಕ್ಕೆ ಆರಾಮಾಗಿ ವೀಕೆಂಡ್ ಒನ್ ಡೇ ಟ್ರಿಪ್ ಆದಂಗೆ ಆಗುತ್ತೆ.
ಒಳ್ಳೆ
ಬಟ್ಟು ವೀಕೆಂಡಲ್ಲಿ ಮರಗಳ ಹತ್ರ ಊಟ ಮಾಡಿಕೊಂಡು ಆರಾಮಾಗಿ ಮಕ್ಕಳು ನೋಡಿಕೊಂಡು ಚೆನ್ನಾಗಿದೆ ಸರ್, ತುಂಬ ನೋಡೋಕೆ ಚೆನ್ನಾಗಿದೆ ಸರ್.
ಮಕ್ಕಳು ಆಟ ಆಡೋದಕ್ಕೂ ಪಾರ್ಕ್ ಇದೆ.
ಪಾರ್ಕಿಂಗ್ ಎಲ್ಲ ಇದೆ ಸರ್, ತುಂಬಾ ಚೆನ್ನಾಗಿದೆ ಸರ್.
ಅಂದರೆ ಇವಾಗ ಫಾಲ್ಸ್ ನೋಡೋದಕ್ಕೆ ಹೆಂಗಿತ್ತು? ಭಾಳ ಖುಷಿ ಆಯಿತಾ?
ಚೆನ್ನಾಗಿದೆ ಸರ್. ಮಳೆಗಾಲ ಬಂತಂದರೆ ಫಾಲ್ಸ್ ತುಂಬ ಚೆನ್ನಾಗಿದೆ. ಆರಾಮಾಗಿ ಬಂದು ಏನು ಮೋಸ ಇಲ್ಲ ಸರ್, ಸ್ಯಾಟಿಸ್ಫ್ಯಾಕ್ಷನಾಗಿ ಎಲ್ಲರೂ ಹೋಗ್ಬೋದು. ಫಾಲ್ಸ್ ನೋಡ್ಕೊಂಡು ಚೆನ್ನಾಗಿದೆ ಸರ್, ನೋಡೋಕೆ ತುಂಬ ಚೆನ್ನಾಗಿದೆ ಸರ್.
ಖುಷಿ ಆಯ್ತು ನಿಮಗೆ ಇವತ್ತು?
ಖುಷಿ ಭಯ ತುಂಬಾ ಖುಷಿ ಆಯ್ತು ಸರ್, ಖುಷಿ ಅಲ್ಲ ತುಂಬಾ ಖುಷಿ ಆಯಿತು ನೋಡೋಕ್ಕೆ. ನವೀನ್ ಸರ್ ನಮ್ಮ ಹೆಸರು.
ಬೆಂಗಳೂರು ಕೂಗಳತೆ ದೂರದಲ್ಲಿರುವಂಥ ಆನೇಕಲ್ ತಾಲೂಕಿನ ಒಣಕನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂಥ ಮುತ್ಯಾಲಮಡುವು ನಮ್ಮೆಲ್ಲರ ಹೆಮ್ಮೆ ಹಾಗೂ ಇದು ಪ್ರವಾಸಿ ಸ್ಥಳವಾಗಿರೋದು ಅದರಲ್ಲಿ ನಮ್ಗೆ ಇನ್ನೂ ಆನಂದ ಆಗ್ತದೆ ಸರ್. ಆಮೇಲೆ ನಮಗೆ ನಂತರ ಸೊ ಜೂನು, ಜುಲೈ, ಆಗಸ್ಟು ಈ ಮೂರು ತಿಂಗಳಲ್ಲಿ ಭಾರಿ ಮಳೆ ಆಗೋದ್ರಿಂದ ನಮಗೆ ಇಲ್ಲಿ ಮುತ್ಯಾಲಮಡಕಲ್ಲಿ ಹರಿಯುತ್ತಿರುವಂಥ ಶಂಕುನಾಳ ಜಲಪಾತ ನೋಡೋಕ್ಕೆ ನಮಗೆ ತುಂಬ ಆನಂದ ಆಗ್ತಾಯಿದೆ. ಮಕ್ಕಳಾಗಿರ್ಬೋದು, ಪ ನೆರೆಹೊರೆ ರಾಜ್ಯದ ತಮಿಳುನಾಡಿಂದ ಬರ್ತಾ ಇದ್ದಾರೆ. ನಮ್ಮ ಬೆಂಗಳೂರು ನಗರಕ್ಕೆ ಹತ್ತಿರವಾಗಿರುವಂಥ ಎಲ್ಲೆಲ್ಲೋ ಹೋಗ್ತಾರೆ ಸರ್. ಈಗ ಚಿಕ್ಕಮಗಳೂರು ಹೋಗ್ತಾರೆ, ಈ ಹೊಗನೇಕಲ್ ಫಾಲ್ಸ್ ಹೋಗ್ತಾರೆ. ಅದಕ್ಕಿನ್ನೂ ಹೆಚ್ಚಾಗಿ ನಮ್ಮ ಆನೇಕಲ್ ಭಾಗದಲ್ಲಿ ಇರುವಂಥ ಶಂಕುನಾಳನ ಈ ಒಂದು ಮೂರು ತಿಂಗಳ ಸಮಯದಲ್ಲಿ ಬಂದು ನೋಡೋಕ್ಕೆ ನಮ್ಗೆ ತುಂಬ ಖುಷಿ ಆಗ್ತಾಯಿದೆ ಸರ್. ಸುಮಾರು ಒಂದು ಮುನ್ನೂರು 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 ಮೀಟ್ರು ಮುನ್ನೂರು ಮೀಟ್ರಿಂದ ಮೇಲೆಯಿಂದ ನೀರು ಧುಮುಕೋದು ಅದನ್ನ ನೋಡಬೇಕಾದ್ರೆ ಸರ್ ನಮಗೆ ತುಂಬ ಖುಷಿಯಾಗುತ್ತೆ ಸರ್. ಯಾಕಂದರೆ ನಮ್ಮ ಆನೇಕಲ್ ತಾಲೂಕು ನಮ್ಮ ಭಾಗದಲ್ಲಿ ಈ ಜಲಪಾತ ಬಿಟ್ಟರೆ ನಮ್ಗೆ ಇನ್ಯಾವ ಜಲಪಾತನೂ ಇಲ್ಲ. ಹೋದರೆ ನಾವು ಹೊಗೆನೇಕಲ್ ಹೋಗ್ಬೇಕು, ಅದು ಬಿಟ್ಟರೆ ಚಿಕ್ಕಮಗಳೂರು ಹೋಗಬೇಕು. ನಮ್ಮ ಬೆಂಗಳೂರು ನಗರದಲ್ಲೇ ಗ್ರಾಮಾಂತರದಲ್ಲಿ ಬರ್ತಾ ಇರೋಂಥ ನಮ್ಮ ಮುತ್ಯಾಲಮಡು ಜಲಪಾತನ ಪ್ರೇಕ್ಷಕರು ಮನರಂಜ ಮನರಂಜನೆಯಿಂದ ಹಾಗೂ ಮಕ್ಕಳ ಸಮೇತ ಇಲ್ಲಿ ಬಂದು ಸಂತೋಷ ಪಡ್ತಾರೆ. ತುಂಬ ಖುಷಿಯಾಗ್ತದೆ ಸರ್.
ನಿಮ್ಮ ಹೆಸರು ಸರ್?
ಸರ್, ನಮ್ಮ ಹೆಸರು ಎಂ ಅಂಬೆ ಅಂದ್ಬಿಟ್ಟು, ವಕೀಲರು, ಆನೇಕಲ್.
ಒಟ್ಟಿನಲ್ಲಿ ಆನೇಕಲ್ಗೆ ಸಮೀಪದಲ್ಲಿರುವಂತಹ ಈ ಒಂದು ಮುತ್ಯಾಲಮಡು ಪ್ರಕೃತಿಯ ಮಧ್ಯದಲ್ಲಿ ರಮಣೀಯವಾಗಿರುವಂತಹ ಬನ್ನೇರುಘಟ್ಟ ಅಭಯಾರಣ್ಯಕ್ಕೆ ಹೊಂದಿಕೊಂಡಿರುವಂತಹ ಈ ಒಂದು ಪ್ರದೇಶದಲ್ಲಿ ಆನೇಕಲ್ ವಲಯದಲ್ಲಿ ಈ ಒಂದು ಮುತ್ಯಾಲಮಡು ಉಕ್ಕಿ ಹರಿಯುತ್ತಿದೆ. ಮುತ್ಯಾಲಮಡುವಿಗೆ ನೀವು ಕೂಡ ಒಮ್ಮೆ ಭೇಟಿ ನೀಡಿ ಈ ಒಂದು ಕಿರು ಜಲಪಾತದ ಸವಿಯನ್ನ ಸವಿಯಿರಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.